Israel ನ ಯುದ್ಧದಾಹ ತಣಿಯುವ ಹಾಗೆ ಕಾಣ್ತಿಲ್ಲ ಮತ್ತು ಗಾಜಾ ಮೇಲಿನ ಅದರ ಆಕ್ರಮಣ ನಿಲ್ಲೋದಿಲ್ಲ ಅನ್ನೋ ಸೂಚನೆಗಳು ಸಿಕ್ಕಿವೆ. ಫೆಲೆಸ್ತೀನಿಯನ್ ಎನ್ಕ್ಲೇವ್ನ ಉತ್ತರದಲ್ಲಿರುವ ಗಾಜಾ ನಗರವನ್ನು ವಶಪಡಿಸಿಕೊಳ್ಳುವ Israel ಪ್ರಧಾನಿ ಬೆಂಜಮಿನ್ Netanyahu ಯೋಜನೆಗೆ ಈಗ Israel ನ ಭದ್ರತಾ ಸಚಿವ ಸಂಪುಟ ಅನುಮೋದಿಸಿರುವುದಾಗಿ ವರದಿಗಳು ಹೇಳ್ತಿವೆ. ಮಿಲಿಟರಿ ಅರೆಮನಸ್ಸು ಹೊಂದಿರೋದರ ನಡುವೆನೂ ಗಾಜಾವನ್ನ ವಶಪಡಿಸಿಕೊಳ್ಳುವ Netanyahu ಯೋಜನೆ ಮುಂದುವರಿಯಲಿದೆ. ಹೀಗಾಗಿ ಮೊದಲು ಹಮಾಸ್ ಅನ್ನ ನಿರ್ಮೂಲನೆಗೊಳಿಸುವ ಮತ್ತು ಇಸ್ರೇಲಿ ಒತ್ತೆಯಾಳುಗಳ ಸುರಕ್ಷಿತ ಬಿಡುಗಡೆಯ ಗುರಿ ಹೊಂದಿದ್ದ ದಾಳಿ ಈಗ ಸಂಪೂರ್ಣ ಗಾಜಾವನ್ನ ಆಕ್ರಮಿಸುವ ಮತ್ತು ಅದರೊಳಗೆ ಹೊಸ ಭದ್ರತಾ ಪರಿಧಿ ಸ್ಥಾಪಿಸುವ ಯೋಜನೆಯಾಗಿ ಬದಲಾಗಿದೆ. Netanyahu ಕಚೇರಿಯ ಶುಕ್ರವಾರದ ಹೇಳಿಕೆಯಲ್ಲಿ ಗಾಜಾ ಸ್ವಾಧೀನ ಯೋಜನೆ ಬಗ್ಗೆ ಘೋಷಣೆ ಮಾಡಿರುವುದಾಗಿ ವರದಿಯಾಗಿದೆ. ಗಾಜಾ ನಗರದಲ್ಲಿರುವ ಹಮಾಸ್ ನೆಲೆಗಳ ಮೇಲೆ ಮುತ್ತಿಗೆ ಹಾಕುವ ಮತ್ತು ಅದೇ ಹೊತ್ತಲ್ಲಿ ಗಾಜಾ ನಗರದೊಳಗೆ ಸೇನಾ ದಾಳಿ ನಡೆಸುವ ಉದ್ದೇಶವನ್ನ Israel ಹೊಂದಿದೆ ಎನ್ನಲಾಗಿದೆ. ಫೆಲೆಸ್ತೀನಿಯರಿಗೆ ಮಾನವೀಯ ನೆರವು ತಲುಪೋದನ್ನ ತಡೀತಾನೇ ಇದ್ದ Israel ಈಗ ಹಸಿವಿನಿಂದ ಬಳಲುತ್ತಿರುವ ಅಲ್ಲಿನ ಸಾವಿರಾರು ಜನರನ್ನ ಬಲವಂತವಾಗಿ ಸ್ಥಳಾಂತರಿಸುವ ಸಾಧ್ಯತೆ ಇದೆ. ಗುರುವಾರ ನಡೆದ ಭದ್ರತಾ ಕ್ಯಾಬಿನೆಟ್ ಸಭೆಗೂ ಮೊದಲು ಫಾಕ್ಸ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ Netanyahu, Israel ಇಡೀ ಗಾಜಾವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರು. ಅಲ್ಲದೆ Israel ಗಾಜಾದಲ್ಲಿ ತನ್ನ ನಿಯಂತ್ರಣ ಸಾಧಿಸೋಕೆ ಬಯಸ್ತಿಲ್ಲ, ಅದನ್ನ ಮೂರನೆಯವರ ಕೈಗೆ ಕೊಡಲಿದ್ದೇವೆ, ನಮಗೆ ಭದ್ರತಾ ಪರಿಧಿಯಷ್ಟೇ ಬೇಕಿದೆ ಅಂತ ಕೂಡ ಅವರು ಹೇಳಿದ್ರು. ಆದ್ರೆ ಗಾಜಾ ಪಟ್ಟಿಯನ್ನ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳುವ ಅವರ ವಿವಾದಾತ್ಮಕ ಯೋಜನೆಗೆ ಅದರ ಮಿಲಿಟರಿಯಿಂದಲೇ ತೀವ್ರ ವಿರೋಧ ವ್ಯಕ್ತವಾಗಿದ್ದ ಬಗ್ಗೆ ವರದಿಯಾಗಿತ್ತು. Israel ರಕ್ಷಣಾ ಪಡೆಗಳ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಇಯಾಲ್ ಜಮೀರ್ ಅವರ ಪ್ರಸ್ತಾವಿತ ಕ್ರಮವನ್ನ ಬಹಿರಂಗವಾಗಿಯೇ ವಿರೋಧಿಸಿದ್ರು. ಇದು ಒತ್ತೆಯಾಳುಗಳ ಜೀವಕ್ಕೆ ಅಪಾಯ ತರಬಹುದು ಮತ್ತು ಸೈನ್ಯದ ಮೇಲೆ ಅನಗತ್ಯ ಒತ್ತಡಕ್ಕೆ ಕಾರಣವಾಗಬಹುದು ಅಂತ ಅವರು ಎಚ್ಚರಿಸಿದ್ರು. ಈ ವಾರದ ಆರಂಭದಲ್ಲಿ Netanyahu ಜಮೀರ್ ಮತ್ತು ಪ್ರಮುಖ ಭದ್ರತಾ ಅಧಿಕಾರಿಗಳ ಜೊತೆಗೆ 3 ಗಂಟೆಗಳ ಕಾಲ ನಡೆಸಿದ ಉದ್ವಿಗ್ನತೆಯಿಂದ ಕೂಡಿದ್ದ ಸಭೆ ವೇಳೆ ಈ ಭಿನ್ನಾಭಿಪ್ರಾಯ ಬಂದಿತ್ತು ಎನ್ನಲಾಗಿದೆ. ವರದಿಗಳ ಪ್ರಕಾರ ಗಾಜಾ ಸ್ವಾಧೀನ ಯೋಜನೆ ಒಂದು ಪ್ರಮಾದಕರ ಹೆಜ್ಜೆ ಅಂತ ಜಮೀರ್ ಪ್ರಧಾನಿಗೆ ಹೇಳಿದ್ರು. ಆದರೆ ಗಾಜಾವನ್ನ ಸಂಪೂರ್ಣವಾಗಿ ಸ್ವಾಧೀನಪಡಿಸಿಕೊಳ್ಬೇಕು ಅನ್ನೋ ಬಲಪಂಥೀಯ ಮಿತ್ರ ಪಕ್ಷಗಳ ದೀರ್ಘಕಾಲದ ಒತ್ತಡ ಎದುರಿಸುತ್ತಿರುವ Netanyahu ಐಡಿಎಫ್ನ ಪ್ರತಿರೋಧಕ್ಕೆ ಮಣಿದಿಲ್ಲ ಎನ್ನಲಾಗಿದೆ. ಗಾಜಾದೊಳಗೆ ಕಾರ್ಯಾಚರಣೆಗಾಗಿ ಯೋಜನೆಗಳನ್ನ ಪರಿಷ್ಕರಿಸಿ ಪುನಃ ಸಲ್ಲಿಸುವಂತೆ ಅವರು ಜಮೀರ್ಗೆ ನಿರ್ದೇಶಿಸಿದ್ರು ಎನ್ನಲಾಗಿದೆ. ಗಾಜಾ ನಗರವನ್ನು ಆಕ್ರಮಿಸಿಕೊಳ್ಳುವ ಈ ಯೋಜನೆ ಫೆಲೆಸ್ತೀನ್ ಮೇಲಿನ Israel ದಾಳಿ ತೀವ್ರಗೊಳ್ಳಲಿರೋದರ ಸ್ಪಷ್ಟ ಸೂಚನೆಯಾಗಿದೆ. ಗಾಜಾದ ಮೇಲಿನ ದಾಳಿಯನ್ನ ವಿಸ್ತರಿಸುವ ಈ Israel ನ ಯೋಜನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾಮರ್ ಅದನ್ನ ತಪ್ಪು ನಡೆ ಎಂದಿದ್ದಾರೆ. ಸಂಘರ್ಷವನ್ನ ಕೊನೆಗೊಳಿಸೋಕೆ ಅಥವಾ ಒತ್ತೆಯಾಳುಗಳ ಸುರಕ್ಷಿತ ಬಿಡುಗಡೆಗೆ Israel ಯೋಚಿಸಿದಂತಿಲ್ಲ ಮತ್ತು ಈ ಕ್ರಮ ಇನ್ನಷ್ಟು ರಕ್ತಪಾತಕ್ಕೆ ಕಾರಣವಾಗಲಿದೆ ಅಂತ ಅವರು ಹೇಳಿದ್ದಾರೆ. ಗಾಜಾ ವಶಪಡಿಸಿಕೊಳ್ಳುವ ಕುರಿತ Netanyahu ಹೇಳಿಕೆ ಅವರು ಮಾತುಕತೆ ಪ್ರಕ್ರಿಯೆಗೆ ತಯಾರಿಲ್ಲ ಅನ್ನೋದನ್ನ ಮತ್ತು ಅವರು ಕದನ ವಿರಾಮದಿಂದ ಹಿಂದೆ ಸರಿದಿದ್ದರ ನಿಜವಾದ ಉದ್ದೇಶವನ್ನ ಬಹಿರಂಗಪಡಿಸಿದೆ ಅಂತ ಹಮಾಸ್ ಪ್ರತಿಕ್ರಿಯಿಸಿದೆ. ಆಕ್ರಮಣವನ್ನ ವಿಸ್ತರಿಸುವ ಯೋಜನೆ ಅವರು ತಮ್ಮ ಒತ್ತೆಯಾಳುಗಳ ಸುರಕ್ಷತೆ ವಿಷಯವಾಗಿ ಕಾಳಜಿ ಹೊಂದಿಲ್ಲ ಮತ್ತು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ನೆರವೇರಿಸಿಕೊಳ್ಳೋಕೆ ಒತ್ತೆಯಾಳುಗಳ ಜೀವ ಪಣಕ್ಕಿಡೋದಕ್ಕೆ ಹಿಂಜರಿಯೋದಿಲ್ಲ ಅನ್ನೋದನ್ನ ದೃಢಪಡಿಸತ್ತೆ ಅಂತ ಹಮಾಸ್ ಹೇಳಿದೆ. ಇದೇ ವೇಳೆ ಇಸ್ರೇಲಿ ವಿರೋಧ ಪಕ್ಷದ ನಾಯಕ ಏಯರ್ ಲ್ಯಾಪಿಡ್ ಗಾಜಾ ನಗರವನ್ನ ಸ್ವಾಧೀನಪಡಿಸಿಕೊಳ್ಳುವ ನಿರ್ಧಾರ ಇನ್ನಷ್ಟು ವಿಪತ್ತುಗಳಿಗೆ ಕಾರಣವಾಗಲಿದೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆಗೆ ತಿಂಗಳುಗಳೇ ಬೇಕಾಗತ್ತೆ, ಒತ್ತೆಯಾಳುಗಳ ಸಾವಿಗೆ ಕಾರಣವಾಗತ್ತೆ, ಅನೇಕ ಸೈನಿಕರ ಬಲಿಯಾಗಲಿದೆ, ಇಸ್ರೇಲಿ ತೆರಿಗೆದಾರರ ಹತ್ತಾರು ಶತಕೋಟಿ ಹಣ ಯುದ್ಧಕ್ಕಾಗಿ ಖರ್ಚಾಗತ್ತೆ ಮತ್ತು ರಾಜಕೀಯ ಕುಸಿತಕ್ಕೆ ಇದು ಕಾರಣವಾಗತ್ತೆ ಅಂತ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಹಮಾಸ್ ಇದನ್ನೇ ಬಯಸಿದೆ. ಯುದ್ಧದ ಹೆಸರಲ್ಲಿ Israel ನಿಶ್ಚಿತ ಗುರಿ ಇಲ್ಲದೆ ಯಾರಿಗೂ ಅರ್ಥವಾಗದ ನಿಷ್ಪ್ರಯೋಜಕ ಆಕ್ರಮಣದಲ್ಲಿ ತಾನೇ ಸಿಲುಕಿಕೊಳ್ಳಲಿ ಅನ್ನೋದು ಹಮಾಸ್ ಉದ್ದೇಶ ಅಂತ ಲ್ಯಾಪಿಡ್ ಹೇಳಿದ್ದಾರೆ. ವರದಿಗಳ ಪ್ರಕಾರ ಗಾಜಾವನ್ನ ಆಕ್ರಮಿಸಿಕೊಳ್ಳುವ Israel ನ ಈ ಕ್ರಮ ಹಲವಾರು ದಿನಗಳಿಂದ ಇದ್ದದ್ದಾಗಿದೆ. ಟ್ರಂಪ್ ಈಗಾಗಲೇ Israel ಏನಾದರೂ ಮಾಡಿಕೊಳ್ಳಿ ಅನ್ನುವಂತೆ ಬಿಟ್ಬಿಟ್ಟಿದ್ದಾರೆ, ಅದು ಇಸ್ರೇಲಿಗಳಿಗೆ ಬಿಟ್ಟಿದ್ದು ಅಂತ ಅವರು ಹೇಳಿರೋದ್ರ ಉದ್ದೇಶ ಇದೇ ಆಗಿದೆ ಅಂತ ವರದಿಗಳು ಹೇಳುತ್ತೆ. ಅಕ್ಟೋಬರ್ 2023ರಿಂದ 61,000ಕ್ಕೂ ಹೆಚ್ಚು ಫೆಲೆಸ್ತೀನಿಯರನ್ನ Israel ಯುದ್ಧ ಬಲಿ ತೆಗೆದುಕೊಂಡಿದೆ. Israel ಯುದ್ಧ ನಡೆಸುವ ಮೊದಲು ಫೆಲೆಸ್ತೀನ್ನ ಅತಿದೊಡ್ಡ ಜನಸಂಖ್ಯಾ ಕೇಂದ್ರವಾಗಿದ್ದ ಗಾಜಾ ನಗರದಲ್ಲಿ ಈಗ ಎಷ್ಟು ಜನರಿದ್ದಾರೆ ಅನ್ನೋದು ಸ್ಪಷ್ಟವಿಲ್ಲ. ಯುದ್ಧದ ಮೊದಲ ವಾರಗಳಲ್ಲಿ ಇಸ್ರೇಲಿ ಮಿಲಿಟರಿಯ ಬಲವಂತದ ಸ್ಥಳಾಂತರದಿಂದಾಗಿ ಲಕ್ಷಾಂತರ ಜನ ಗಾಜಾ ನಗರವನ್ನ ಬಿಟ್ಟು ಹೋಗಿದ್ರು. ಆದರೆ ಈ ವರ್ಷದ ಆರಂಭದಲ್ಲಿ ಕದನ ವಿರಾಮದ ಸಮಯದಲ್ಲಿ ಅನೇಕರು ವಾಪಸ್ಸಾಗಿದ್ರು. ಗಾಜಾ ನಗರದಲ್ಲಿ ಸೇನೆಯ ಒಂದು ಸಣ್ಣ ದಾಳಿಯು ಸಾವಿರಾರು ಜನರ ಸ್ಥಳಾಂತರಕ್ಕೆ ಕಾರಣ ಆಗಬಹುದು. ಅಲ್ಲದೆ ಅದರಿಂದಾಗಿ ಬರಗಾಲ ಪೀಡಿತ ಪ್ರದೇಶಕ್ಕೆ ಆಹಾರ ತಲುಪಿಸೋದಕ್ಕೂ ಮತ್ತಷ್ಟು ಅಡ್ಡಿಯಾಗಬಹುದು. ಸುಮಾರು 200 ಜನ ಈಗ ಹಸಿವು ಮತ್ತು ಅಪೌಷ್ಟಿಕತೆಯಿಂದ ಸಾವನ್ನಪ್ಪಿರುವ ಬಗ್ಗೆ ಹೇಳಲಾಗ್ತಿದೆ. ಇಷ್ಟಾದ ಮೇಲೇನೂ ಅಲ್ಲಿ ಆಕ್ರಮಿಸೋದಕ್ಕೆ ಏನು ಉಳಿದಿದೆ ಅನ್ನೋದು ದೊಡ್ಡ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.